ಸದ್ಯಕ್ಕೆ ಸೀಗೆ, ಕಾಡಾನೆ ಭೀಮಾ ಮತ್ತು ಕರಡಿ ಮೂರು ಕಾಡಾನೆನ ಹಿಡಿಬೇಕು ಅಂತ ಲಿಸ್ಟನ್ನು ಕೂಡ ಮಾಡ್ಕೊಂಡಿರ್ತಾರೆ. ಆದರೆ ಮಧ್ಯದಲ್ಲಿರುವಂತಹ ಕಾರಣ ಈ ಒಂದು ಕಾಡಾನೆನ ಈಗ ಸದ್ಯಕ್ಕಂತೂ ಟಚ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕ್ಯಾಂಪನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಕಾರ್ಯಾಚರಣೆ ಕೂಡ ಸ್ಥಗಿತಗೊಂಡಿದೆ, ಕ್ಯಾನ್ಸಲ್ ಆಗಿದೆ. ಮರಳಿ ವಾಪಸ್ ತಮ್ಮ ತಮ್ಮ ಊರಿಗೆ ಹೊರಟಿದ್ದಾರೆ. ಇವತ್ತು ಬೆಳಗಿನ ಜಾವ ಕಂಪ್ಲೀಟ್ ಆಗಿ ಒಂದು ಕ್ಯಾಂಪ್ ಕೂಡ ಬಂದ್ ಆಗಾಯಿತು, ಕಾರ್ಯಾಚರಣೆ ಕೂಡ ಕ್ಲೋಸ್ ಆಗಾಯಿತು. ನೋಡೋಣ ಮತ್ತೊಮ್ಮೆ ಯಾವಾಗ ರೀಸ್ಟಾರ್ಟ್ ಆಗುತ್ತೆ ಅಂತ. ಸದ್ಯಕ್ಕೆ ಎಂಟು ಆನೆಗಳು, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ವಾಪಸ್ ಊರಿಗೆ ಹೋಗಿದ್ದಾರೆ. ಸೊ ಮತ್ತಿಗೋಡು ಕ್ಯಾಂಪ್ಗೆ Abhimanyu ಕೂಡ ಹೋಗಿ ಅಲ್ಲಿ ರೆಸ್ಟ್ ಮಾಡ್ತಾನೆ. ಮತ್ತೊಮ್ಮೆ ಅವನ ದಿನನಿತ್ಯದ ಕೆಲಸ ಆಗಿರ್ಬೋದು ಎಲ್ಲವನ್ನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾನೆ. ನಂತರ ಇನ್ನು ಬೇರೆ ಬೇರೆ ಆನೆಗಳು ದುಬಾರೆ ಕ್ಯಾಂಪ್ಗಾಗಿರ್ಬೋದು, ಸೊ ಎಲ್ಲ ಕಡೆ ಕೂಡ ಮೂವ್ ಔಟ್ ಆಗಿದೆ. ಸೊ ಒಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಬೇಸರ ಕೂಡ ಆಗ್ತಾ ಇದೆ, Arjuna ಪ್ರಾಣ ತೆಗೆದಂಥ ಕಾಡಾನೆ ಕೂಡ ಹಿಡಿಯೋಕ್ಕಾಗ್ಲಿಲ್ವಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಅವರು ಹೇಳಿದಂಥ ಮಾತು, ಅವರು ಆಡಿದಂಥ ಮಾತು ಎಲ್ಲವೂ ಕೂಡ ಉಡ್ಸ್ಕೊಳ್ಳೇ ಇಲ್ಲ ಅಂತಲೇ ಹೇಳ್ಬೋದು. ನಂಬಿಕೆ ಇಟ್ಟಿದ್ರು ಈ ಜನರು, ಆದರೆ ಆ ಒಂದು ನಂಬಿಕೆಗೆ ಒಂದು ರೀತಿಯಲ್ಲಿ ಮೋಸ ಮಾಡಿಬಿಟ್ಟಿದ್ದಾರೆ. ಒಂದು Arjuna ಪ್ರಾಣ ತೆಗೆದ ಒಂದು ಕಾಡಾನೆ ಹಿಡಿತೀವಿ, ಟ್ರ್ಯಾಕಿಂಗ್ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಸತ್ಯವನ್ನ ಹೇಳ್ತಿದ್ರು, ಅದು ಕೂಡ ಆಗಲಿಲ್ಲ. ಒಟ್ಟಿನಲ್ಲಿ ಈ ರೀತಿ ಮಾಡಿ ಹೊರಟೋದ್ರು, ಕಾರ್ಯಾಚರಣೆ ಕೂಡ ಮುಗಿಸಿದರು. ಒಂದು ಮೂರು ಕಾಡಾನೆ ಹಿಡಿತಾರೆ, ಅದು ಕೂಡ ಸಣ್ಣ ಪುಟ್ಟ ಕಾಡಾನೆ, ಅಮಾಯಕ ಆನೆ, ಪಾಪದ ಆನೆನ ಹಿಡಿತಾರೆ. ಅದರಲ್ಲೂ ಲಾಸ್ಟ್ನಲ್ಲಿ ಹಿಡಿತಾರಲ್ಲ ಒಂದು ಮರಿ ಕಾಡಾನೆ, ಅದಂತೂ ನಿಜಕ್ಕೂ ಕೂಡ ತುಂಬಾನೇ ಬೇಸರವಾಗುತ್ತೆ. ಅಂತ ಒಂದು ಮರಿ ಕಾಡಾನೆನ ಹಿಡಿದು ನಂತರ ಅದನ್ನ ಪಳಗಿಸ್ತೀವಿ ಅಂತ ಕ್ರಾಲ್ಗೆ ಹಾಕಕ್ಕೆ ಹೋಗ್ತಾರೆ. ಅಲ್ಲಿ ಡಿ ಎಫ್ ಒ ಬೈತಾರಂತೆ. ನಂತರದಲ್ಲಿ ಅದನ್ನು ವಾಪಸ್ ಕಾಡಿಗೆ ಬಿಟ್ಟು ಹೋಗಿದ್ದಾರೆ. ಅಲ್ಲಿರುವಂಥ ಬೇರೆ ಕಾಡಾನೆಗಳು ಈ ಒಂದು ಕಾಡಾನೆನ ಹೊಡೆದಾಕ್ಬಿಡುತ್ತೆ, ಒಪ್ಕೊಳ್ಳೋದಿಲ್ಲ, ಅದನ್ನ ಹತ್ತಿರಕ್ಕೂ ಕೂಡ ಸೇರಿಸ್ಕೊಳ್ಳೋದಿಲ್ಲ. ಆ ರೀತಿಯಲ್ಲಿ ಇದಾಗ್ಬಿಟ್ಟಿದೆ. ಬಹಳಷ್ಟು ರೀತಿಯಲ್ಲಿ ಬೇಸರ ಕೂಡ ಆಗ್ತಾ ಇದೆ.
ಹೆಂಗ್ ಬರೋದು? ಒಂಟಿಕಾಯ.